ಯಾವುದು ಒಳ್ಳೆ ರೀತಿ ನಮ್ಗೆ ಸಿಗ್ತಾ ಇಲ್ಲ ಕೊನೆ ಹಿಂಗೆ ಸ್ವಲ್ಪ ಹುಷಾರು ಒಳ್ಳೆ ಪ್ರಕಾಶ ಇರೋದು ಒಳ್ಳೆ ಈ ಸಲಿ ಬರುವಂತಹ ಕಾಯಿಲೆ ಗೌರವಾಗಿದೆ ವಯ ರೂಪದಲ್ಲಿ ಒಂದು ಒಂದು ಉಸಿರಾಟಕ್ಕೆ ಸಿರುತನಕ್ಕೆ ಹೋಗಿ ಮನುಷ್ಯರಿಗೆ ಸಾವು ಬರೋ ಲಕ್ಷಣ ಗಂಡಾಂತರ ಲೋಕಕ್ಕೆ ಇದೆ ಈ ಕಾಯಿಲೆ ಐದರಿಷ್ ತನಕ ಅದ್ರೆ ಕಮ್ಮಿ ಆಗುತ್ತೆ ಹೋಗುತ್ತೆ ಬರುತ್ತೆ ಇದರ ಆಯುಷ್ ಐದು ವರ್ಷ ಇದೆ ಅಷ್ಟೇ ಅದೇ ಈ ಬಾರಿ ಮಳೆನೂ ಬೇಗನೆ ಸ್ಟಾರ್ಟ್ ಆಗಿದೆ ಜನ ಲಕ್ಷಣಗಳಿಗೆ ಈ ನಾಲ್ಕು ಹೇಳಿದ ವಾಯು ಜಾಸ್ತಿ ಇದೆ ಜಲದ್ದು ಜಾಸ್ತಿ ಇದೆ ಮೇಘಸ್ಪೋಟ್ ಆಗೋ ಲಕ್ಷಣ ಭಾಳ ಇದೆ ಹಿಮಾಲಯದಿಂದ ಅಪಾಯ ಇದೆ ಅದು ಡೆಲಿವರಿ ಆವರಿಸ್ತದೆ ಭೂಕಂಪಗಳು ಭಾಳ ಜನಗಳ ಸಾವು ಮತೀಯ ಗಲಭೆ ಹೆಚ್ಚು

ಕೆಲವು ದೇಶಗಳು ಎಳೆದು ಹೋಗ್ತವೆ ಅನೇಕ ರಾಜಕೀಯ ಮುಖಂಡರಿಗೆ ಸಾವಿದೆ ನೋವಿದೆ ಇದೆ ಥ್ರ ಮೇಘಸ್ಫೋಟ ಮಳೆ ಇದೆ ರಾಜಕಾರಣದಲ್ಲಿ ನಮ್ಮಲ್ಲಿ ಈ ಸಾಮಾನ್ಯವಾಗಿ ಭವಿಷ್ಯದಲ್ಲಿ ಯುಗಾದಿ ಒಂದು ಭವಿಷ್ಯ ಬರುತ್ತೆ ಆಮೇಲೆ ಸಂಕ್ರಾಂತಿ ಭವಿಷ್ಯ ಯುಗಾದಿ ಭವಿಷ್ಯ ಮಳೆ ಬೆಳೆ ಜನ ಇವೆಲ್ಲ ಹೇಳ್ಬೋದು ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರ ಬಗ್ಗೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರ ಬಗ್ಗೆ ಶ್ರೀಮಂತರ ಬಗ್ಗೆ ಅದು ಬರುತ್ತದಲ್ಲಿ ಏನು ಸರ್ಕಾರ ಕಪ್ಪ ಇಲ್ಲ ಸಂಕ್ರಾಂತಿ ಭವಿಷ್ಯ ನೋಡಿ ಹೇಳ್ಬೋದು ಏನಾಗುತ್ತೆ ಆ ಮುಂದೆ ಹೇಳಿದ ಕಾರ್ ಮೋಡ ಕವಿದಿತ್ತು ಯಾರಿಗೂ